ಅರಸೀಕೆರೆ ನಗರದ ಎಪಿಎಂಸಿಗೆ ಭೇಟಿ ನೀಡಿದ ಸ್ಥಳೀಯ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡರು ನೆಫೆಡ್ ನೋಂದಣಿಗೆ ನಿಂತ ರೈತರ ಸಮಸ್ಯೆಗಳನ್ನು ಆಲಿಸಿ ರೈತರು ಗಾಬರಿ ಪಡುವ ಅವಶ್ಯಕತೆ ಇಲ್ಲ, ರೈತರ ಧ್ವನಿಯಾಗಿ ನಾನಿದ್ದೇನೆ ಎಂದು ಹೇಳಿ ರೈತರಿಗೆ ಸಮಾಧಾನಪಡಿಸಿದರು. ಹಾಸನ ಜಿಲ್ಲೆಯಲ್ಲಿ ಎರಡು ಲಕ್ಷ ನಲವತ್ತೈದು ಸಾವಿರ ಕ್ವಿಂಟಾಲ್ ಕೊಬ್ಬರಿ ಖರೀದಿಗೆ ಅವಕಾಶ ನೀಡಲಾಗಿದ್ದು, ಡಿಸಿ ಅವರಿಗೆ ಕರೆ ಮಾಡಿ ಮತ್ತೆರಡು ನೋಂದಣಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು ಎಂದು ತಿಳಿಸಿದ್ದೇನೆ. ದಯವಿಟ್ಟು ರೈತ ಬಾಂಧವರು ಯಾವುದೇ ರೀತಿಯಲ್ಲಿ ಗಾಬರಿಯಾಗದೆ ಸಮಾಧಾನದಿಂದ ನೋಂದಣಿ ಮಾಡಿಸಬೇಕೆಂದು ತಿಳಿಸಿದರು. ನೋಂದಣಿಗೆ ಬಂದಂತಹ ರೈತರಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ ಶಾಸಕರು.
ಸಿಕ್ಕಿರಲಿಲ್ಲ, ಈಗ ಅಟ್ಲೀಸ್ಟ್ ರೈತರಿಗೆ ಸಿಗ್ತಾ ಇದೆ. ಏನ್ ಮಾಡ್ಬೇಕು ಜನ? ಈಗ ಎಲ್ಲ ಅವರು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ಅವರು ಮಾರ್ಕಣಕ್ಕೆ ಜನ ಬಿಟ್ಟು ಇದ್ ತೆಗಿಸ್ತಾ ಇದ್ದಾರೆ. ನಿಮ್ಮ ಒಂದು ಖರೀದಿನೇ ಹಾಕಲ್ವಲ್ಲ, ಖರೀದಿ ಆಗ್ಬೇಕು ಅಂದ್ರೆ ಸ್ವಲ್ಪ ಸ- ಒಂದಿನ ಸಮಾಧಾನವಾಗಿ ಇದ್ ಮಾಡ್ಬೇಕು. ಇನ್ನೊಂದೆರಡು ಹಾಕಕ್ಕೆ ಸ್ವಲ್ಪ ಎಷ್ಟು ಇದೆ, ಎಷ್ಟು ಬೇಕಾದ್ರೂ ಐತೆ ಹಾಕು, ಇನ್ನು ಬೇಕಾದಷ್ಟು ಗೊತ್ತೈತೆ. ಏ ಇನ್ನೊಂದ್ ಸಿಸ್ಟಮ್ ಮಾಡ್ತೀವಿ ಸುಮ್ಮನೆ ಈಗ.
ನಿನ್ಗೆ ಏನ್ ಹೇಳಿದ ಅವಾಗ ಮಾತ್ರ
ಏ ಅಲ್ಲಿ ಒಳಗಡೆ ಅಲ್ಲಿ ಅಲ್ಲಿರ್ತಾರಲ್ಲ ಅವ್ರಿಗೆ ಬಂದಲ್ಲ ನೋಡಿ. ಅಲ್ಲ ಅಲ್ಲಿ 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 ಒಳಗಡೆ ಇರ್ತಾರಲ್ಲ ಅವ್ರಿಗೆ ಕೊಟ್ಬಿಡಿ ಹೆಂಗ್ ಸರಿ. ಹೋಗಿ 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 ನೀವೇ ಕೊಟ್ಬಿಡಿ.
ಬರ್ರಿ ಕಡೆಗೆ ಕೂತ್ಕೊಳ್ಳಿ ಗಟ್ಟ ಮೇಲೆ.
ಏ ಆ ಕಡೆ ಹೋಗ, ಇಲ್ಲ ಅಲ್ಲಿ ಹೋಗಿ ಅಲ್ವಲ್ಲಯ್ಯ. ಏ ತಮ್ಮ ಅಲ್ಲಿ ಹೋಗಿ ಅಲ್ವಲ್ಲ ಹೋಗ ಅಲ್ಲಿ.
ಯಾಕೆ ಗಾಬರಿ ಆಗ್ತೀರ? ಗಾಡಿ ಎಲ್ಲ ನಿಮ್ಗೆ ಇರೋದು, ಯಾಕೆ ಮೈ ಮೇಲೆ ಬೀಳ್ತೀರಾ, ಒದ್ದಾಡ್ತೀರಾ?
ಇನ್ನ ಎರಡು ಕಂಪ್ಯೂಟರ್ ಮಾಡಕ್ ಹೇಳಿದೀವಿ. ಅದಲ್ದಲನೆ ಕಳೆದ ಸಾರಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕ್ವಿಂಟಾಲ್ ಖರೀದಿ ಮಾಡಿತ್ತು. ಈ ಸಾರಿ ಎರಡು ಲಕ್ಷದ ನಲವತ್ತೈದು ಸಾವಿರ ಕ್ವಿಂಟಾಲ್ ಖರೀದಿ ಮಾಡಂಗೆ ಆದೇಶ ತಂದಿದ್ವಿ. ಆ, ಆದೇಶದ ಪ್ರಕಾರ ಇನ್ನು ನಮ್ಮ ಕ ಅರಸೀಕೆರೆ ಹಾಸನ ಜಿಲ್ಲೆಗೆ ಒಟ್ಟು ಎ- ಎರಡು ಲಕ್ಷದ ನಲವತ್ತೈದು ಸಾವಿರ, ಅದರಲ್ಲಿ ಅರಸೀಕೆರೆಗೆ ಇನ್ನೂ ಹೆಚ್ಚು ಕಮ್ಮಿ ಐವತ್ತು ಅರವತ್ತು ಸಾವಿರ ಆ ಕ್ವಿಂಟಾಲ್ನ ಕೊಬ್ಬರಿನ ಇದೊಡಿಬೋದು.
ಕೊಬ್ಬರಿ
ನಮ್ಮ ಅರಸೀಕೆರೆ ಜನಕ್ಕೆಲ್ಲ ಆಗ್ಬೋದು, ಯಾವುದೇ ಭಯ ಇಲ್ಲ, ನಿಧಾನವಾಗಿ ಮಾಡ್ತಾರೆ.
ಎಲ್ಲರಿಗೂ ಸಿಗುತ್ತೆ.
ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ.
ಅದೇ ಹೇಳಿ ಸರ್, ಎಲ್ಲರಿಗೂ ಸಿಗುತ್ತೆ ಅಂತ ಹೇಳಿ.
ಈ ಸಾರಿ ಮಧ್ಯವರ್ತಿಗಳ ಹಾವಳಿ ಕಡಿಮೆ ಆಗಿದೆ, ಅದರಿಂದ ಎಲ್ಲರಿಗೂ ಸಿಗುತ್ತೆ.
ಎಲ್ಲ.